ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಯಜ್ವನೇ ನಮಃ. ವಿಷ್ಣು ಸಹಸ್ರನಾಮದ 973ನೆಯ ನಾಮ ಯಜ್ವಾ. ಯಜ್ವಾ ಅಂದರೆ ಯಜ್ಞ ಮಾಡಿಸುವ ಯಜಮಾನ. ದೊಡ್ಡವನಾದ ಯಾಜ್ಞಿಕನು ಭಗವಂತ, ಹಿರಿಯ ಯಾಜಕ ಭಗವಂತ. ಹೀಗಾಗಿ ಭಗವಂತ ಯಜ್ವಾ. ಲೋಕದ ಜನರನ್ನು ಕೆಟ್ಟ ಮಾರ್ಗದಿಂದ ಹಿಂದಿರುಗಿಸುವುದನ್ನು, ಒಳ್ಳೆಯ ಮಾರ್ಗಕ್ಕೆ ಕರೆತರುವುದನ್ನು ಲೋಕಸಂಗ್ರಹ ಎನ್ನುತ್ತಾರೆ. ಲೋಕಸಂಗ್ರಹಕ್ಕಾಗಿ ಯಜ್ಞಗಳನ್ನು ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಯಜ್ವಾ. ಯಜ್ಞವನ್ನು ಮಾಡುವ ಯಜಮಾನನೊಳಗೆ ನಿಂತು ಎಲ್ಲವನ್ನೂ ಮಾಡಿಸುವವನು ಭಗವಂತ. ಹೀಗಾಗಿ ಭಗವಂತ ಯಜ್ವಾ. ಓಂ ಯಜ್ವನೇ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು, ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.